ನವಲಗುಂದ ಪಟ್ಟಣದಲ್ಲಿ ಆಶ್ರಯ ಯೋಜನೆ ಜಾರಿಯಲ್ಲಿದೆ. ಇನ್ನುಳಿದ ಬಡವರಿಗೆ ನಿವೇಶನ ಹಂಚಿಕೆ ಮಾಡಲು ಜಮೀನು ಖರೀದಿಸುವ ಸಲುವಾಗಿ ಸರ್ಕಾರವು ಐದು ಕೋಟಿ ಐವತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದೆ ಎಂದು ಶಾಸಕ ಹಾಗೂ ನಗರ ಆಶ್ರಯ ಸಮಿತಿ ಅಧ್ಯಕ್ಷರು ಆಗಿರುವ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನಗರದಲ್ಲಿ ಬಡವರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಉಪಹಾರ ಒದಗಿಸಲು ಪುರಸಭೆ ಎದುರಿಗೆ ಲೋಕೋಪಯೋಗಿ ಇಲಾಖೆ ಜಾಗೆಯಲ್ಲಿ ನೂತನವಾಗಿ ಇಂದಿರಾ ಕ್ಯಾಂಟೀನ್ ಕಟ್ಟಡದ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಮೂರು ತಿಂಗಳಲ್ಲಿ ಕಟ್ಟಡ ನಿರ್ಮಿಸಿ ಉಪಹಾರ ವಿತರಿಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದರು. ಇನ್ನು ಇದೇ ವೇಳೆ ನವಲಗುಂದ ನಗರ ಆಶ್ರಯ ಯೋಜನೆಗೆ ಮೂವತ್ತಾರು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನು ಖರೀದಿಸಲು ಅನುದಾನ ಬಿಡುಗಡೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಹಿಂದೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ನಲವತ್ತೊಂದು ಎಕರೆ ಒಂಬತ್ತು ಗುಂಟೆ ಜಮೀನು ಖರೀದಿಸಿ ಸಾವಿರದ ಮುನ್ನೂರ ಮೂವತ್ತೈದು ನಿವೇಶನಗಳನ್ನು ರಚಿಸಿ ಸಾವಿರದ ಏಳ್ನೂರ ಐವತ್ತು ಫಲಾನುಭವಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಕ್ಕುಪತ್ರಗಳನ್ನು ಹಂಚಿಕೆ ಮಾಡಿದ್ದು ಇತಿಹಾಸವಾಗಿದೆ. ಈ ಆಶ್ರಯ ಬಡಾವಣೆಗೆ ರಸ್ತೆ, ವಿದ್ಯುತ್ ಹಾಗೂ ನೀರು ಪೂರೈಕೆ ಮಾಡಿದ್ದು ಮನೆಗಳ ನಿರ್ಮಾಣ ಕಾರ್ಯ ಪ್ರಾರಂಭಿಸಲಾಗಿದೆ ಎಂದರು. ಈ ವೇಳೆ ಪುರಸಭೆ ಸದಸ್ಯರಾದ ಜೀವನ್ ಪವಾರ್, ಪ್ರಕಾಶ್ ಶಿಗ್ಲಿ, ಮಂಜು ಜಾಧವ್, ಮೋದಿನ್ ಶಿರೂರ್, ಸುರೇಶ್ ಮೇಟಿ, ಹನುಮಂತ್ ವಾಲಿಕಾರ್, ಶ್ರೀಮತಿ ಪದ್ಮಾವತಿ ಪೂಜಾರ್, ಹುಸೇನ್ ಬಿ ಧಾರವಾಡ್, ಆಶ್ರಯ ಸಮಿತಿ ಸದಸ್ಯರಾದ ಮದರ್ ಸಾಬ್ ಉಗರ್ಗೋಳ್, ಲಕ್ಷ್ಮಣ್ ಹಳ್ಳದ್, ಕೆಡಿಪಿ ಸಮಿತಿ ಸದಸ್ಯರಾದ ಶ್ರೀಮತಿ ನಂದಿನಿ ಹಾದಿಮನಿ, ನಗರದ ಪ್ರಮುಖರಾದ ಜಯ ಜಿನಗಾ, ಪಕ್ಕು ಯಡ್ರಾವಿ, ಬಸ್ಸು ಈಟಿ, ಏಕನಾಥ್ ಜಾಧವ್, ಮುತ್ತಣ್ಣ ಫಣಕೇರಿ, ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಲ್ಲಾಡ್, ಗುತ್ತಿಗೆದಾರ ಸಂಸ್ಥೆಯಾದ ಎಕ್ಸೆಲ್ ಪ್ರೀಕಾಸ್ಟ್ ಪರವಾಗಿ ಮೊಹಮ್ಮದ್ ಜೋಹಾರ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. J S K Kannada news, Navalgund.
ಪ್ರಾರಂಭ ಮಾಡ್ತಕ್ಕಂಥ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಲಾಗಿದೆ. ನವಲಗುಂದ ಪುರಸಭೆಗೆ ವಿಶೇಷವಾಗಿ ಗೌರವ ಎಲ್ಲ ಸದಸ್ಯರು ಅದಿರಿ, ನಮ್ಮ ಆಶ್ರಯ ಸಮಿತಿ ಸದಸ್ಯರು ಕೂಡ ಎಲ್ಲರೂ ಅದಿರಿ. ನಾವೇನು ಇನ್ನು ಮೂವತ್ತಾರು ಎಕರೆ ಜಮೀನು ಉಳಿದಿತ್ತು, ಆ ಜಮೀನು ಖರೀದಿ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರು, ನಮ್ಮ ಜಮೀರ್ ಅಹಮದ್ ಖಾನ್ ಸಾಹೇಬರು ಮತ್ತು ಎಲ್ಲ ಅಧಿಕಾರಿಗಳ ಶ್ರಮದಿಂದ ಇವತ್ತು ಐದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ನಿನ್ನೆ ಜಮಾ ಆಗಿದೆ. ಅದಕ್ಕೆ ಆ ಭೂಮಿ ಖರೀದಿ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ಮುಂದುವರಿಸ್ತೀವಿ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ನನಗೆ ಇದಕ್ಕೇನು ಸಂತೋಷ ಆಗಿದೆ ಅಂದ್ರೆ, ಒಂದು ಗುರಿ ಇಟ್ಟಿದ್ವಿ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರಾಗ ನಲವತ್ತೊಂದು ಎಕರೆ ಖರೀದಿ ಮಾಡ್ಬೇಕಾದಾಗ ಅವತ್ತು ರಾಜೇಂದ್ರ ಚೋಳನ್ ಅವರು ಡಿ ಸಿ ಆಗಿದ್ರು, ಸುಂದರೇಶ್ ಬಾಬು ಎ ಸಿ ಆಗಿದ್ರು. ಅದೇ ರೀತಿಯಾಗಿ ಚಂದ್ರಶೇಖರ್ ನಾಯಕ್ ಇವತ್ತ ಏನ್ ಡಿ ಸಿ ಆಗ್ಯಾರ ಅವರು ಚೀಫ್ ಆಫೀಸರ್ ಆಗಿದ್ರು. ಅವತ್ತು ಮೂರು ಮಂದಿ I S R ಕೂಡಿ ನಲವತ್ತೊಂದು ಎಕರೆ ಖರೀದಿ ಮಾಡಿದ್ವಿ. ಇವತ್ತು ನಮ್ಮ ದಿವ್ಯಾ ಪ್ರಭು ಅವರು, ನಾವು ಎ ಸಿ ಅವರು ಮತ್ತು ಎಲ್ಲರೂ ಕೂಡ್ಕೊಂಡು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಮೂವತ್ತಾರು ಎಕರೆ ಜಮೀನು ಖರೀದಿ ಮಾಡಲಿಕ್ಕೆ ಐದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಆಗಿದೆ. ನವಲದ ಖಾತೆ ಈಗ ಡಿ ಸಿ ಆಫೀಸಿಗೆ ಬಂದು ಜಮಾ ಆಗೈತಿ. ಭಾಳ ಒಂದು ವಾರದಾಗ ಅದನ್ನು ಖರೀದಿ ಮಾಡ್ತೀವಿ. ಆ ಪ್ರಕ್ರಿಯೆ ಮುಂದುವರ್ತೀವಿ ಅನ್ನೋಂಥ ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಅದಕ್ಕೆ ಈ ಕ್ಯಾಂಟೀನನ್ನು ಒಳ್ಳೆ ರೀತಿಯಿಂದ ಕಟ್ಟಬೇಕು. ಗುತ್ತಿಗೆದಾರ ಇಲ್ಲದ್ರು ಒಳ್ಳೆ ಕನ್ಸ್ಟ್ರಕ್ಷನ್ ಆಗ್ಬೇಕು. ನಾವು ಟೆಂಪ್ರರಿ ನೆಡಂಗಿಲ್ಲ. ನಾನು ಕ್ವಾಲಿಟಿ ನೋಡ್ತೀನಿ, ಇದು ನೋಡ್ತೀನಿ. ಒಳ್ಳೆ ರೀತಿಯಿಂದ ಕಟ್ಟಬೇಕು ಅನ್ನುವಂಥ ಸೂಚನೆ ಕೊಡೋದ್ರ ಮೂಲಕ ಈ ಕ್ಯಾಂಟೀನ್ ಹೆಂಗೆ ಸ್ಟಾರ್ಟ್ ಆಗ್ಬೇಕಂದ್ರೆ ಬಡವರಿಗೆಲ್ಲ ಉಪಯೋಗ ಆಗ್ಬೇಕು, ಚೀಪ್ನಾಗ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ. ಅದಕ್ಕೆ ತಾವೆಲ್ಲರೂ ಕೂಡಿ ಇವತ್ತೇನು ಭಾಳ ಸಂತೋಷದಿಂದ ಪೂಜೆ ಮಾಡಿ, ಸಂತೋಷದ ಜೊತೆಗೆ ಇವತ್ತು ನನಗೆ ಆ ಭೂಮಿ ಖರೀದಿ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಇರ್ಬೇಕಂದ್ರೆ ಹಂಡೆ ಹಾಲು ಕೊಡ್ದಾಗ ಸಂತೋಷ ಆಗಿದೆ. ಏನು ಮಾತಾಡ.